ಜನಮನ ಕಾರ್ಯಕ್ರಮ ನಡೀಲಿಕ್ಕಿದೆ. ಈ ಜನಮನ ಕಾರ್ಯಕ್ರಮಕ್ಕೆ ಕರ್ನಾಟಕ ಸರ್ಕಾರದ ಮುಖ್ಯಮಂತ್ರಿಯಾಗಿರುವಂಥ ಶ್ರೀಮಾನ್ ಸಿದ್ದರಾಮಯ್ಯನವರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಮುಖ್ಯಮಂತ್ರಿಗಳು ಸುಮಾರು ಹನ್ನೊಂದುವರೆ ಗಂಟೆಗೆ ಮಂಗಳೂರಿನಿಂದ ರಸ್ತೆ ಮೂಲಕ ಪುತ್ತೂರಿಗೆ ಬರ್ತಾರೆ. ಮಂಗಳೂರಿಗೆ ಸ್ಪೆಷಲ್ ಫ್ಲೈಟ್ನಲ್ಲಿ ಬರ್ತಾರೆ. ಆನಂತರ ಇಲ್ಲಿ ಸಾರ್ವಜನಿಕರನ್ನು ಉದ್ದೇಶಿಸಿ ಮಾತಾಡ್ತಾರೆ. ಈ ಅಶೋಕ ಜನಮನ ಕಾರ್ಯಕ್ರಮದಲ್ಲಿ ಇದನ್ನು ನಾವು ಪಕ್ಷಾತೀತವಾಗಿ ಮಾಡ್ತಾ ಇದ್ದೇವೆ. ಇದು ಕಾಂಗ್ರೆಸ್ ಪಕ್ಷದ ಕಾರ್ಯಕ್ರಮ ಅಲ್ಲ. ನಾವು ದೀಪಾವಳಿಯ ಪ್ರಯುಕ್ತ ಸುಮಾರು ಇಪ್ ಹದಿಮೂರು ವರ್ಷದಿಂದ ನಡೆಸಿಕೊಂಡು ಬಂದಂಥ ಈ ಕಾರ್ಯಕ್ರಮ ಇವತ್ತು ಈ ವರ್ಷ ಒಂದು ಮುಂದೆ ಹೆಜ್ಜೆ ಒಂದು ಹೆಜ್ಜೆ ಮುಂದೆ ಹೋಗಿ ಸುಮಾರು ಒಂದು ಲಕ್ಷ ಜನರಿಗೆ ಎಲ್ಲ ವ್ಯವಸ್ಥೆಗಳು, ಅಂದರೆ ಈ ಕಾರ್ಯಕ್ರಮಕ್ಕೆ ಒಂದು ಮನೆಯಿಂದ ಐದು ಜನ, ಆರು ಜನ, ಏಳು ಜನ, ಎಷ್ಟು ಜನ ಬರ್ತಾರೆ ಅಷ್ಟು ಜನರಿಗೂ ಕೂಡ ನಾವು ಉಡುಗೊರೆಯನ್ನು ಕೊಡುವಂಥ ಕೆಲಸ ಮಾಡ್ತೇವೆ. ಅದರಲ್ಲಿ ತಟ್ಟೆ, ಪಿಂಗಾಣಿ, ಗ್ಲಾಸು, ಬೌಲು ಎಲ್ಲ ಇದೆ. ಜೊತೆಯಲ್ಲಿ ಒಂದು ವಸ್ತ್ರ ಕೂಡ ಇದೆ, ಟೆವಲ್. ಅಂದರೆ ಅನ್ನದಾನ ಮತ್ತು ವಸ್ತ್ರದಾನ ಅಂತ ಹೇಳಿದ್ರೆ ಶ್ರೇಷ್ಠ ದಾನಗಳಲ್ಲಿ ಎರಡು. ಆ ದೀಪಾವಳಿಯ ಪ್ರಯುಕ್ತ ಅದನ್ನು ಕೊಡುವಂಥ ಕೆಲಸವನ್ನು ಮಾಡ್ತೇವೆ. ಪೊಲೀಸು ಇಲಾಖೆ ಕೂಡ ಅವರ ಒಂದಷ್ಟು ನಿರ್ದೇ ನಿರ್ದೇಶನಗಳನ್ನು ಕೊಟ್ಟಿದ್ದಾರೆ. ಯಾವ ರೀತಿ ನಿಮಗೆಲ್ಲ ಗೊತ್ತಿರ್ಬೋದು, ಬೆಂಗಳೂರಿನಲ್ಲಿ ಆಗಿರುವಂಥ ಕಾಲ್ತುಳಿತ, ಅದೇ ರೀತಿ ತಮಿಳುನಾಡಲ್ಲಿ ಆಗಿರುವಂಥ ಕಾಲ್ತುಳಿತ, ಇದನ್ನೆಲ್ಲ ಪರಿಗಣನೆಗೆ ತಗೊಂಡು ಪೊಲೀಸ್ನವರು, ಎಸ್ ಪಿ, ಜಿಲ್ಲಾ ಎಸ್ ಪಿ ಅವರು, ಅದೇ I G ಅವರು ಬಂದು ಇನ್ಸ್ಪೆಕ್ಷನ್ ಮಾಡಿ ಒಂದಷ್ಟು ಬದಲಾವಣೆಗಳನ್ನು ಕೂಡ ನಮಗೆ ಕೊಟ್ಟಿದ್ದಾರೆ. ಒಂದು ವೇದಿಕೆಯ ಕೆಳಗಡೆ ಸರಿಯಾದ ಪ್ಲಾಟ್ಫಾರ್ಮ್ಗಳನ್ನು ಹಾಕಬೇಕು, ಏನು ವಸ್ತ್ರ ವಿತರಣೆಯ ಕೌಂಟರ್ಗಳೇನಿದೆ ಆ ತುದಿಯಲ್ಲಿ ಅದನ್ನು ಮಾಡಬೇಕು, ಊಟದ ವ್ಯವಸ್ಥೆಗೆ ಆ ಕಡೆ ಹಾಕಬೇಕು, ಸುಮಾರು ಇಪ್ಪತ್ತು ಸಾವಿರ ಚೇರುಗಳನ್ನು ನೀವು ಹಾಕಬೇಕು, ಯಾರೂ ಕೂಡ ನಿಂತುಕೊಳ್ಬಾರ್ದು. ಇಪ್ಪತ್ತು ಸಾವಿರ ಚೇರುಗಳ ಜೋಡಣೆಯನ್ನು ಮಾಡಬೇಕು. ಯಾವಾಗ ಗ್ರೌಂಡು ತುಂಬ್ತದ ಆಗ ಇಮಿಡಿಯೇಟ್ ನೀವು ವಸ್ತ್ರ ವಿತರಣೆ ಮತ್ತು ಅನ್ನದಾನ ಸೇವೆಯನ್ನು ಆರಂಭ ಮಾಡಬೇಕು. ಅದರಿಂದ ಇನ್ಫ್ಲೋ ಮತ್ತು ಔಟ್ಫ್ಲೋ ಒಂದೇ ಜೊತೆಯಲ್ಲಿ ಇರಬೇಕು. ಯಾವುದೇ ಕಡೆಯ ದ್ವಾರಗಳು ಏನು ಎಂಟ್ರೆನ್ಸ್ ಇದೆ ಅದು ಯಾವುದು ಯಾವುದೇ ಗೇಟ್ಗಳನ್ನು ಕ್ಲೋಸ್ ಇಡಬಾರ್ದು, ಎಲ್ಲ ಬಂದು ಓಪನ್ ಮಾಡಿ ಇಡಬೇಕು. ಮತ್ತು ಎಲ್ಲಿ ರಶ್ ಆಗ್ತದೆ ಆ ಸಮಯದಲ್ಲಿ ಬಾಕ್ಸ್ ಕೌಂಟರ್ಗಳನ್ನೆಲ್ಲ ಮಾಡಲಿಕ್ಕೆ ಹೇಳಿದ್ದಾರೆ. ಆ ಪ್ರಕಾರ ಪೊಲೀಸ್ ಇಲಾಖೆಯವರು ಕೂಡ ಇವತ್ತಿಂದಲೇ ಬೆಳಿಗ್ಗೆಯಿಂದಲೇ ನಮ್ಮ ಜೊತೆ ಸಹಕಾರ ಮಾಡಿ ಅದರ ಅವರ ನಿರ್ದೇಶನದ ಪ್ರಕಾರ ಯಾವುದೇ ರೀತಿಯ ತೊಂದರೆ ಆಗದ ರೀತಿಯಲ್ಲಿ ಎಲ್ಲ ವ್ಯವಸ್ಥೆಗಳನ್ನು ಮಾಡ್ತಾ ಇದ್ದಾರೆ. ಎದುರುಗಡೆ ಎಲ್ಲ ವಾಹನಗಳನ್ನು ಅಲ್ಲಿ ಪಾರ್ಕ್ ಮಾಡಿ ಅಲ್ಲಿಂದ ನಡ್ಕೊಂಡು ಬರಲಿಕ್ಕೆ ವ್ಯವಸ್ಥೆಗಳನ್ನು ಮಾಡಿದ್ದೀವಿ. ಯಾರು ಹಿರಿಯ ನಾಗರಿಕರಿದ್ದಾರೆ, ಯಾರು ಮಕ್ಕಳನ್ನು ಚಿಕ್ಕ ಮಕ್ಕಳನ್ನು ಇಟ್ಕೊಂಡು ಬರ್ತಾರೆ, ಅವರಿಗೆ ಉಚಿತವಾದ ಆಟೋದ ವ್ಯವಸ್ಥೆ ಅಲ್ಲಿಂದ ಇಲ್ಲಿವರೆಗೆ ಬಿಡುವಂಥ ಕೆಲಸಗಳು ಆಗ್ತದೆ. ಆರೋಗ್ಯ ಇಲಾಖೆಯವರು ಅವರ ಕೌಂಟರ್ಗಳನ್ನು, ಆಂಬ್ಯುಲೆನ್ಸ್ಗಳನ್ನು ಎಲ್ಲ ವ್ಯವಸ್ಥೆ, ಫೈರ್ ಇಂಜಿನ್ ಅವರು ಅವರ ವ್ಯವಸ್ಥೆಗಳನ್ನು ಎಲ್ಲ ಮಾಡಿದ್ದಾರೆ. ಒಟ್ಟಿನಲ್ಲಿ ಎಲ್ಲಿಯೂ ಕೂಡ ಎಲ್ಲಿಯೂ ಕೂಡ ಯಾವುದೇ ರೀತಿಯಲ್ಲಿ ಈ ಒಂದು ಲಕ್ಷ ಜನರನ್ನು ನಿಭಾಯಿಸಲಿಕ್ಕೆ, ಅವರಿಗೆ ಎಲ್ಲ ವ್ಯವಸ್ಥೆಯನ್ನು ಮಾಡಲಿಕ್ಕೆ ಎಲ್ಲ ಜೋಡಣೆಯನ್ನು ಈಗ ತಾನೇ ಎಲ್ಲ ಮಾಡಿಕೊಂಡಿದ್ದೇವೆ. ಮುಖ್ಯಮಂತ್ರಿಯವರು ಬರುವುದು ಖಚಿತ ಆಗಿದೆ. ಅವರು ಹೆಲಿಕಾಪ್ಟರ್ ಮುಖಾಂತರ ಮಂಗಳೂರಿನಿಂದ ಇಲ್ಲಿಗೆ ಬರುವಂಥ ಯೋಜನೆ ಇತ್ತು. ಆದರೆ ಎಲ್ಲ ಕಾರ್ಯಕರ್ತರ ಬೇಡಿಕೆಯ ಮುಖ ಪ್ರಕಾರ ಕಾರ್ಯಕರ್ತರು ನಾವು ಫ್ಲೆಕ್ಸು ಬ್ಯಾನರ್ಗಳನ್ನು ಹಾಕಿದ್ದೇವೆ. ಜೊತೆಗೆ ಮುಖ್ಯಮಂತ್ರಿ ಬರುವಾಗ ನಾವು ಅವರನ್ನು ಮಧ್ಯದಲ್ಲಿ ಸ್ವಾಗತಿಸುವಂಥ ಕೆಲಸವನ್ನು ಮಾಡ್ತೇವೆ. ಅವರ ಬೇಡಿಕೆಯನ್ನು ಕೂಡ ಪರಿಗಣನೆಗೆ ತಗೊಂಡು ಹೆಲಿಕಾಪ್ಟರನ್ನು ಕ್ಯಾನ್ಸಲ್ ಮಾಡಿ ಮಂಗಳೂರಿನಿಂದ ಪುತ್ತೂರಿನವರೆಗೆ ರಸ್ತೆಯಲ್ಲಿ ಬರುವಂಥ ಕೆಲಸಗಳು ಆಗ್ತಾ ಇದೆ. ಒಟ್ಟಿನಲ್ಲಿ ಜೋಡಣೆಗಳು ಸುಮಾರು ಐವತ್ತು ಸಾವಿರಕ್ಕಿಂತ ಹೆಚ್ಚು ಜನರಿಗೆ ಅನ್ನ ಸಂತರ್ಪಣೆ, ಒಂದು ಮೂವತ್ತು ಮೂವತ್ತೈದು ಸಾವಿರ ಜನರಿಗೆ ದೋಸೆ, ಅಂದರೆ ನಮ್ಮ ಮೂರು ಗಂಟೆಯವರೆಗೆ ಅನ್ನ ಸಂತರ್ಪಣೆ ನಡೆಯುತ್ತದೆ. ಮೂರು ಗಂಟೆಯಿಂದ ಏಳು ಗಂಟೆಯವರೆಗೆ ಈ ದೋಸೆ, ಸ್ಪೆಷಲ್ ದೋಸೆ ಏನು ಹಾಕಿ ಲೈವ್ ದೋಸೆ ಮಾಡುವಂಥ ಕೌಂಟರ್ಗಳು ಇರ್ತದೆ. ಅದರಲ್ಲಿ ಎಪ್ಪತ್ತು ಸಾವಿರ ದೋಸೆಗಳನ್ನು ಮಾಡುವಂಥ ವ್ಯವಸ್ಥೆಗೆ ಜೋಡಣೆ ಮಾಡಿದ್ದೀವಿ. ಎಲ್ರಿಗೂ ವಿತರಣೆಯನ್ನು ಕೂಡ ಮಾಡ್ತಾ ಇದ್ದೀವಿ. ವೇದಿಕೆಯಲ್ಲಿ ನಾವು ಸುಮಾರು ಐವತ್ತು ಜನರಿಗೆ ಕೂತ್ಕೊಳ್ಳಿಕ್ಕೆ ವ್ಯವಸ್ಥೆಯನ್ನು ಮಾಡಿದ್ದೀವಿ. ಆದರೆ ಪೊಲೀಸ್ನ ಇಲಾಖೆಯಿಂದ ಬರೀ ಇಪ್ಪತ್ತು ಜನರಿಗೆ ಮಾತ್ರ ಅನುಮತಿಯನ್ನು ಕೊಟ್ಟಿದ್ದಾರೆ. ಹದಿನೈದು ಜನರಿಗೆ ಅನುಮತಿಯನ್ನು ಕೊಟ್ಟಿದ್ದರು, ಅದನ್ನು ತೆಗೆದು ಇಪ್ಪತ್ತು ಜನರಿಂದ ಜಾಸ್ತಿ ವೇದಿಕೆಯಲ್ಲಿ ಯಾರಿಗೂ ಕೂಡ ಅನುಮತಿಯನ್ನು ಕೊಡಲಿಲ್ಲ. ವೇದಿಕೆಯ ನಿರ್ವಹಣೆ ಕೆಲಸವನ್ನು ಕೂಡ ಪೊಲೀಸ್ ಇಲಾಖೆಗಳು ಮಾಡ್ತಾ ಇದೆ. ಅದರಿಂದ ಯಾವುದೇ ನೂಕು ನುಗ್ಗಾಟಗಳು ಆಗ್ಬೋದು. ಮುಖ್ಯಮಂತ್ರಿಗಳಿಗೆ ಓಷನ್ ಪರ್ಲಿನಿಂದ ವಿಶೇಷ ರೀತಿಯ ಊಟದ ವ್ಯವಸ್ಥೆಯನ್ನು ಕೂಡ ನಾವು ಇಲ್ಲಿ ಮಾಡಿದ್ದೀವಿ. ಒಟ್ಟಿನಲ್ಲಿ ಎಲ್ಲ ವ್ಯವಸ್ಥೆಗಳನ್ನು ಸರಿದೂಗಿಸಿಕೊಂಡು ಪಂಡಾಲ ಕೆಲಸಗಳು ಎಲ್ಲ ನಡೀತಾ ಇದೆ. ಮಳೆರಾಯನ ಕಾಟಗಳು ಸ್ವಲ್ಪ ಕಡಿಮೆ ಆದರೆ ಎಲ್ಲ ಕೆಲಸಗಳು ವ್ಯವಸ್ಥಿತವಾಗಿ ಒಳ್ಳೆಯದಾಗಿ ಮಾಡಲಿಕ್ಕೆ ಅನುಗ್ರಹ ಮಾಡುವಂಥ ಬಹುಶಃ ಎಲ್ಲ ವ್ಯವಸ್ಥೆಗಳು ಚೆನ್ನಾಗಿ ನಡೀತಾ ಇದೆ. ನಾಡಿನ ಕಾರ್ಯಕ್ರಮ ಒಳ್ಳೆಯದಾಗಿ ನಡಿಬೇಕು. ನಿಮ್ಮ ಮಾಧ್ಯಮದವರ ಸಹಕಾರ ಬೇಕು. ಎಲ್ಲ ಬರುವಂಥ ಸಾರ್ವಜನಿಕ ಬಂಧುಗಳ ಹತ್ರ ವಿನಂತಿ ಮಾಡಿಕೊಳ್ಳೋದು, ಈ ಕಾರ್ಯಕ್ರಮಕ್ಕೆ ಬನ್ನಿ, ನಿಮ್ಮ ಕುಟುಂಬ ಸಮೇತರಾಗಿ ಬನ್ನಿ, ನಿಮ್ಮ ಬಂಧುಗಳನ್ನು ಕರೆತನ್ನಿ. ಒಂದು ದಿವಸ ಒಂದೇ ತಾಯಿಯ ಮಕ್ಕಳಂತೆ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸುವ ನಿಮ್ಮ ಪ್ರೀತಿ ವಿಶ್ವಾಸ ಇರಲಿ ಅಂತ ತಮ್ಮ ಮೂಲಕ ವಿನಂತಿ ಮಾಡ್ಕೊಳ್ತೀನಿ. ಆ ದೀಪಾವಳಿ ಆಚರಿಸುವ ಇದಕ್ಕಾಗಿ ಅವರು ಈ ಕಾರ್ಯಕ್ರಮಕ್ಕಾಗಿಯೇ ಪುತ್ತೂರಿಗೆ ಬಂದು ಹೋಗ್ತಾರೆ. ಹನ್ನೊಂದು ಗಂಟೆಗೆ ಇಲ್ಲಿ ರೀಚ್ ಆಗ್ತದೆ, ಹನ್ನೊಂದರಿಂದ ಹನ್ನೊಂದುವರೆ.
ಕಾರ್ಯಕ್ರಮ ಮುಗಿಯುವವರೆಗೆ ಇರ್ತಾರೆ. ಒಂದು ಬೆಂಗಳೂರು ಹನ್ನೊಂದು ಗಂಟೆಗೆ ಮಂಗಳೂರು, ಹನ್ನೊಂದು ಮುಕ್ಕಾಲಕ್ಕೆ ಲ್ಯಾಂಡಿಂಗ್ ಮಂಗಳೂರು, ಹತ್ತು ಹತ್ತು ಮುಕ್ಕಾಲಕ್ಕೆ ಲ್ಯಾಂಡಿಂಗ್ ಮಂಗಳೂರು, ಹನ್ನೊಂದು ಮುಕ್ಕಾಲಕ್ಕೆ ಹನ್ನೊಂದುವರೆ ಹನ್ನೊಂದು ಮುಕ್ಕಾಲಕ್ಕೆ zero turn.
ಗ್ರಾಮೀಣ ಭಾಗದಿಂದ ಜನ ಬರೋದಕ್ಕೆ ಬಸ್ಸಿನ ವ್ಯವಸ್ಥೆಗಳು ಏನಾದ್ರು ಇದೆಯಾ?
K S R T ಸಿಗೆ ಅವರಿಗೆ ಎಲ್ಲ ಕಡೆಗೆ ಎಲ್ಲ ರೂಟ್ಗಳಿಗೆ ರಾತ್ರಿ ಏಳು ಗಂಟೆಯವರೆಗೆ ವಿಶೇಷ ಬಸ್ಸಿನ ವ್ಯವಸ್ಥೆಯನ್ನು ಮಾಡಿದ್ದೀವಿ. ಅಂದರೆ ದೂರ ಇರುವಂಥದ್ದು ನೆಟ್ಟಣಿಗೆ ಮುಡ್ನೂರು, ಪೆರುವಾಯಿ, ಮಾಣಿಲ, ನಮ್ಮ ಉಪ್ಪಿನಂಗಡಿ ಆ ಕಡೆ, ಹಿರೇಬಂಡಾಡಿ, ಬಜತ್ತೂರು ಈ ಭಾಗಕ್ಕೆಲ್ಲ ವಿಶೇಷ ಬಸ್ ಬಸ್ಸನ್ನು ಓಡಿಸಲಿಕ್ಕೆ ವ್ಯವಸ್ಥೆ ಮಾಡಿದ್ದೀವಿ. ಸುಮಾರು ಇಪ್ಪತ್ತು ಹೆಚ್ಚಿನ ರೂಟಿನ ಬಸ್ಸುಗಳು ಓಡಾಡ್ತವೆ. ಇಲ್ಲಿ ಊಟ ನೂರು ಜನರಿಗೆ ಊಟ ಮಾಡಲಿಕ್ಕೆ ಸ್ಪೆಷಲ್ ಊಟ ಮಾಡಲಿಕ್ಕೆ ವ್ಯವಸ್ಥೆ ಮಾಡಿದ್ದೀವಿ. ಓಶ್ ಅದಕ್ಕೆ V I P V V I P ಊಟದ್ದು ಓಷನ್ ಪರ್ಲ್ನವರಿಗೆ ವಹಿಸ್ಕೊಟ್ಟಿದ್ದೀವಿ. ಇಲ್ಲ ಇಲ್ಲ, ಬಸ್ಸು ಮಹಿಳೆಯರಿಗೆ ಉಚಿತ, ಬಾಕಿಯವರಿಗೆ ಟಿಕೆಟ್ ಟಿಕೆಟ್ ಕೊಟ್ಟು ಬರಬೇಕು. ಬೆಳಿಗ್ಗಿಂದ ಸಾಯಂಕಾಲ ಆರು ಗಂಟೆವರೆಗೆ ನಾವು ಬೇಡಿಕೆಗಳು ಬಂದಿತ್ತು, ಜೂನಿಯರ್ ಮತ್ತೆ ಸೀನಿಯರ್ ಮಾಡಬೇಕು ಅಂತ ಅದನ್ನು ಕೂಡ ಮಾಡಿದ್ದೇವೆ. ಸಿ ಎಂ ಯಾವುದೇ ಈಗ ಸಿ ಎಂ ಕಾರ್ಯಕ್ರಮ ಪ್ರೈವೇಟ್ ಕಾರ್ಯಕ್ರಮಕ್ಕೆ ಎಲ್ಲಿಯೂ ಹೋಗ್ಬೋದು, ಅದಕ್ಕೇನು ಪ್ರೈವೇಟ್ ಕಾರ್ಯಕ್ರಮ ಗೌರ್ಮೆಂಟ್ ಕಾರ್ಯಕ್ರಮ ಗೌರ್ಮೆಂಟ್ ಕಾರ್ಯಕ್ರಮ ಹದಿನೈದು ದಿವಸಕ್ಕೆ ಒಂದು ಇರ್ತದೆ, ಬಾಕಿ ಎಲ್ಲ ಪ್ರೈವೇಟ್ ಕಾರ್ಯಕ್ರಮಗಳಿರುವಂಥದ್ದು. ಅದಕ್ಕೆ ಅದಕ್ಕೊಂದು ನಿರ್ಬಂಧನೆಗಳು ಏನಿಲ್ಲ. ಬಟ್ ನಾವು ಯಾವುದೇ ಅನುದಾನಗಳನ್ನು ಇಲ್ಲಿ ತಗೊಳ್ತಾ ಇಲ್ಲ, ಯಾವುದೇ ಅನುದಾನಗಳು ಇದಕ್ಕಿಲ್ಲ. ಈಗ ಮೊನ್ನೆ ಶಾರದಾಂಬೆಗೆ ಹೋದರು ದೇವಸ್ಥಾನಕ್ಕೆ, ಹಾಸನ ಹಾಸನಾಂಬೆ ಹೋಗ್ಬೋದು, ಅದಕ್ಕೇನು ಹೋಗಬಾರ್ದು ಅಂತೇನಿಲ್ಲ. ಈ ಸಲ ನೋಡಿ, ಕಳೆದ ಸಲ ನಾವು ಎಂಬತ್ತೈದು ಸಾವಿರ ಯೋಜನೆಯನ್ನು ಮಾಡಿರುವಂಥದ್ದು. ಈ ಸಲ ಮುಖ್ಯಮಂತ್ರಿ ಬರ್ತಾರಂತ ಹೇಳ್ಬಿಟ್ಟು ಹದಿನೈದು ಸಾವಿರ ಜಾಸ್ತಿ ಮಾಡಿದ್ವಿ, ಒಂದು ಲಕ್ಷಕ್ಕೆ ಮಾಡಿದ್ವಿ. ಅದು ಮುಖ್ಯಮಂತ್ರಿಯವರ ಆ ಪರಿಮಿತಿಯಲ್ಲಿ ಒಂದು ಅಷ್ಟು ಜನ ಜಾಸ್ತಿ ಆಗ್ಬೋದು ಅಂತ ಒಂದು ಲಕ್ಷ ಜನವನ್ನು ಮಾಡಿದ್ವಿ. ಮತ್ತೆ
ಹಕ್ಕುಪತ್ರದಂಥದ್ದೇನಾದ್ರು ಅಂಥದ್ದೇನಾದ್ರು ಇದೆಯಾ?
ಇಲ್ಲ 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 ಏನಾಗ ಹೌದಾ, ನಮ್ದು ಬೇಡಿಕೆ ಮಾತ್ರ ಒಂದಿದೆ ಮುಖ್ಯಮಂತ್ರಿಯವರ ಹತ್ರ, ಮೆಡಿಕಲ್ ಕಾಲೇಜಿಗೆ ಆದಷ್ಟು ಬೇಗ ಶಿಲಾನ್ಯಾಸವನ್ನು ಮಾಡಬೇಕು ಅಂತ ಒಂದು ಬೇಡಿಕೆ ಇದೆ.
ಜೋಡಣೆ ಆಗುತ್ತಾ?
ಮುಂದಿನ ದಿವಸಗಳಲ್ಲಿ ಕೋರ್ಟ್ ಕಚೇರಿ ಉದ್ಘಾಟನೆಗೆ ಒಂದು ತಿಂಗಳು ಒಂದು ತಿಂಗಳ ಒಳಗೆ ಮುಖ್ಯಮಂತ್ರಿಗಳು ಪುನಃ ಬರ್ತಾರೆ ಕೋರ್ಟ್ ಕಚೇರಿ ಉದ್ಘಾಟನೆಗೆ. ಸೊ ಆಗ ಬರುವಾಗ ನಮಗೆ ಒಂದು ಗ್ರೌಂಡ್ ಇದು ನಮ್ಮದು ಮುಂಡೂರಿದ್ದು ಗ್ರೌಂಡ್ ಇದೆ, ಮತ್ತೆ ರೈಲ್ವೆ ಇದು ಆರ್ ಟಿ ಒ ಟ್ರ್ಯಾಕ್ ಇದೆ, ಕೋರ್ಟ್ ಕಚೇರಿ, ಅನಂತರ ನಮ್ಮ ಮೆಡಿಕಲ್ ಕಾಲೇಜಿಗೂ ಒಂದು ಶಿಲಾನ್ಯಾಸ ಮಾಡಬೇಕು ಅಂತ ಆಸೆ ಇದೆ.
ಟ್ರಾಫಿಕ್ ಹೈವೇಯಲ್ಲಿ ಬೈಪಾಸಲ್ಲೆಲ್ಲ ಬಿಡ್ತಾರೆ, ಸಿಟಿ ಒಳಗಡೆ ಚಿಕ್ಕ ವೆಹಿಕಲ್ಗಳನ್ನ ಹೋಗುವಂಥದ್ದು ಕೆಲಸ ಆಗ್ತದೆ. ಮುಖ್ಯಮಂತ್ರಿ ಬರುವ ಸಮಯದಲ್ಲಿ ಮಾತ್ರ ಒಂದು ಬ್ಲಾಕ್ ಮಾಡ್ತಾರೆ, ಅಷ್ಟರವರೆಗೆ ಯಾವಾಗಲೂ ರೆಗ್ಯುಲರ್ ಟ್ರಾಫಿಕ್ಗಳು ನಡೀತಾ ಇದೆ. ಎಲ್ಲ ಗುಂಡಿ ಮುಚ್ಚಲಿಕ್ಕೆ, ಎಲ್ಲ ರಸ್ತೆಗಳ ಗುಂಡಿ ಮುಚ್ಚಲಿಕ್ಕೆ ಈಗಲೇ ಆದೇಶ ಆಗಿದೆ. ಆದರೆ ನಿನ್ನೆ ರಾತ್ರಿ ಕೂಡ ಮಳೆ ಬಂದಿದೆ, ಅದರಿಂದ ಡಾಮರೀಕರಣ ಮಾಡಲಿಕ್ಕೆ ಆಗ್ತಾ ಇಲ್ಲ. ಇವತ್ತು ಕೂಡ ಮಳೆಯನ್ನು ಇದು ಮಾಡಿದೆ, ಅಟ್ಲೀಸ್ಟ್ ಅದಕ್ಕೆ ವೆಟ್ ಮಿಕ್ಸ್ ಅನ್ನು ಹಾಕಿ ಫಿಲ್ ಮಾಡುವಂತ ಕೆಲಸಕ್ಕೆ ಈಗಲೇ ಚಾಲನೆಯನ್ನು ಕೊಟ್ಟಿದ್ದೀವಿ. ಈಗ ಅವರು ಕಾಯ್ತಾ ಇದ್ರು ಮಳೆ ಕಡಿಮೆ ಆಗ್ಲಿ ಅಂತ. ನಾನು ಈಗಲೇ ಇದು ಇವತ್ತು ನಾಳೆ ಒಳಗೆ, ಯಾಕಂತ ಹೇಳಿದ್ರೆ ಬೇಕಾದಷ್ಟು ಜನ ಮುಖ್ಯಮಂತ್ರಿ ಬರುವುದೊಂದು ಕಡೆ ಆದ್ರೆ ಬಾಕಿ ಜನಗಳು ಕೂಡ ಬರ್ತಾರೆ. ಕೆಲವು ಕಡೆ ಎಲ್ಲ ಗುಂಡಿಗಳನ್ನು ಮುಚ್ಚಲಿಕ್ಕೆ ಈಗಲೇ ಆದೇಶ ಮಾಡಿದೀವಿ. ಒಂದು ನಾಲ್ಕೈದು ಮಂಗಳೂರಿನ ಕಾಂಟ್ರಾಕ್ಟರ್ ಅನ್ನು ನಾವು ಕನೆಕ್ಟ್ ಮಾಡಿದ್ವಿ, ಯಾರ ಹತ್ರ ನಾವು ವಿಟಮಿನ್ ಮಿಕ್ಸ್ ಸಿಗ್ತದೆ ಅಂತ. ಯಾರ ಹತ್ರನೂ ಸಿಗ್ತಾ ಇಲ್ಲ, ಯಾಕಂದ್ರೆ ಪ್ಲಾಂಟ್ಗಳು ಓಪನ್ ಆಗ್ಲಿಲ್ಲ. ಈಗ ಅವ್ರ ಹತ್ರನೂ ಕಾಂಟ್ಯಾಕ್ಟ್ ಮಾಡಿ ಆದಷ್ಟು ಬೇಗ ಈ ನಗರದ ಒಳಗಡೆ ಇರುವಂತದ್ದು ಕನೆಕ್ಟೆಡ್ ರಸ್ತೆದು ಎಲ್ಲ ಗುಂಡಿಗಳನ್ನು ಮುಚ್ಚಲಿಕ್ಕೆ ಪ್ರಾತಿನಿಧ್ಯತೆ ಕೊಡ್ತೀವಿ. ಜನಮನ ಕಾರ್ಯಕ್ರಮಕ್ಕೆ ನಾವು ಅಧಿಕೃತವಾಗಿ ಯಾವುದೇ ಆಮಂತ್ರಣ ಪತ್ರಿಕೆ ಮುದ್ರಣ ಮಾಡುವುದಿಲ್ಲ. ಯಾರು ಹೊರಗಡೆಯಿಂದ ಅತಿಥಿಗಳು ಬರ್ತಾರೆ ಅವರಿಗೆ ಗೊತ್ತಾಗ್ಲಿಕ್ಕೆ ಬರೀ ನೂರು ಆಮಂತ್ರಣ ಪತ್ರಿಕೆಗಳನ್ನು ನಾವು ಮಾಡಿದ್ವಿ. ಬೇರೆ ಯಾವುದೇ ಆಮಂತ್ರಣ ಪತ್ರ ಅದರಲ್ಲಿ ಮುಖ್ಯಮಂತ್ರಿ ಅವರಿಗೆ ಕೊಡ್ಲಿಕ್ಕೆ, ಮತ್ತೆ ಉಸ್ತುವಾರಿ ಮಂತ್ರಿಗಳಿಗೆ ಕೊಡ್ಲಿಕ್ಕೆ, ಮತ್ತೆ ನಮ್ಮ ಜಿಲ್ಲೆಯ ಹೊರಗಡೆ ಬೇರೆ ಬೇರೆ ಇದ್ದವರು ಅಂತಂದ್ರೆ ನನ್ನ ಜಿಲ್ಲೆಯವರು ಕೆಲವು ಪ್ರಮುಖರು ಇದ್ದವರಿಗೆ ಆಮಂತ್ರಣ ಪತ್ರಿಕೆ ಕೊಟ್ಟಿದ್ದೀವಿ ಹೊರತು ಬೇರೆ ಯಾವುದೇ ಆಮಂತ್ರಣ ಪತ್ರಿಕೆಗಳು ಈ ಕಾರ್ಯಕ್ರಮದಲ್ಲಿ ಇಲ್ಲ. ಈ ಹಿಂದೆಯೂ ಮಾಡಿಲ್ಲ. ನೋಟಿಸ್ ಒಂದು ಪ್ರಿಂಟ್ ಮಾಡ್ತಾ ಇದ್ವಿ, ಈ ಕಾರ್ಯಕ್ರಮ ಇದೆ ಇವತ್ತು ಇದೆ ಅಂತ. ಬೇರೆ ಯಾವುದೇ ನೋಟಿಸ್ ಬಿಟ್ಟರೆ ಗ್ರಾಮಾಂತರ ಪ್ರದೇಶಕ್ಕೆ ಹೋಗುವಾಗ ಕೊಡ್ಲಿಕ್ಕೆ ಬೇರೆ ಯಾವುದೇ ಆಮಂತ್ರಣ ಪತ್ರಿಕೆಗಳು ಅಧಿಕೃತವಾಗಿ ಎಲ್ರಿಗೂ ಕೊಡುವಂಥದ್ದನ್ನು ಯಾವುದು ಮಾಡಲಿಲ್ಲ. ಯಾವುದೇ ವಿಶೇಷ ಫಂಡ್ಗಳು ಬರುವುದಿಲ್ಲ, ಯಾವುದೇ ವಿಶೇಷ ಸರ್ಕಾರದ ಫಂಡ್ ನಾವು ಯಾವುದೇ ಡೊನೇಷನ್ ತಗೊಳ್ಳುವುದಿಲ್ಲ. ಡೊನೇಷನ್ ತಗೊಂಡು ಕಾರ್ಯಕ್ರಮವನ್ನು ಮಾಡುವುದಿಲ್ಲ, ನಾವು ಸ್ವಂತ ಖರ್ಚಿನಲ್ಲಿ ಈ ಕಾರ್ಯಕ್ರಮವನ್ನು ಮಾಡುದು. ಸಿ ಎಂ ಸರ್ಕಾರದ ಖರ್ಚಲ್ಲೇ ಬರ್ತದೆ.
Audio Jungle. Audio Jungle.